ಕಳೆದ ವರ್ಷ ಊರ ಮತ್ತು ಪರವೂರ ದಾನಿಗಳ, ಅನೇಕ ಸಂಘ ಸಂಸ್ಥೆಗಳ, ಅದರಲ್ಲಿಯೂ ಮಿಗಿಲಾಗಿ ಕ್ಷೇತ್ರದ ಅಪಾರ ಭಕ್ತ ಸಮೂಹದ ಸಹಕಾರದಿಂದ ನಮ್ಮ ಕ್ಷೇತ್ರ ಪುನರ್ನವೀಕರಣಗೊಂಡು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆದಿರುವುದನ್ನು ನಾವೆಲ್ಲ ಕಣ್ತುಂಬಿಕೊಂಡಿದ್ದೇವೆ. ಕ್ಷೇತ್ರದಲ್ಲಿ ಪ್ರತಿ ಸೋಮವಾರ, ಪ್ರತಿ ಸಂಕ್ರಮಣ ಹಾಗೂ ವಿಶೇಷ ದಿನ ಮತ್ತು ಉತ್ಸವಂತಹ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದಲ್ಲಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಈ ಅನ್ನದಾನ ಕಾರ್ಯಕ್ರಮಕ್ಕೆ ಬಹುಶಃ ಯಾವಾಗಲೂ ಒಂದು ಶಾಮಿಯಾನ ಮಾಡಿ ಅದರ ಅಡಿಯಲ್ಲಿ ಅನ್ನದಾನ ನಡೀತಾ ಇದ್ದು, ಇದು ಭಕ್ತರಿಗೆ ಸ್ವಲ್ಪ ಕಷ್ಟ ಎಂಬುದನ್ನು ಮನಗೊಂಡು ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯು ಒಂದು ನೂತನವಾದ ಸುಮಾರು 4100 ಅಡಿಗಳುಳ್ಳಂತಹ ಈ ಅನ್ನಛತ್ರದ ನಿರ್ಮಾಣವನ್ನು ಮಾಡಿದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಎಂಸಿಎಸ್ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಚಂದ್ರಶೇಖರ್ ಅವರಿಗೆ ಕ್ಷೇತ್ರದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಕೆಪಿ ಸುಚರಿತ್ ಶೆಟ್ಟಿ ಅವರಿಗೆ ಕೂಡ ಕ್ಷೇತ್ರದ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀ ಕೆ ಅಭಯಚಂದ್ರ ಜೈನ್ ಅವರಿಗೆ ಕ್ಷೇತ್ರದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಗೌರವದ ಕೃತಜ್ಞತೆಯನ್ನು, ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ಪುರಸಭೆಯ ಉಪಾಧ್ಯಕ್ಷರಾದ ಶ್ರೀ ನಾಗರಾಜ್ ಪೂಜಾರಿ ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಮಾಡಿಕೊಂಡು ಇದರ ಅಧ್ಯಕ್ಷತೆಯನ್ನು ಮುಕ್ತೇಸರರಾದ, ಆನುವಂಶಿಕ ಮುಕ್ತೇಸರರಾದ ಶ್ರೀ ಕುಲ್ದೀಪ್ ಅವರು ನಡೆಸಿಕೊಡ್ಬೇಕಾಗಿ ಕೇಳಿಕೊಂಡು, ಕ್ಷೇತ್ರದ ಸೋಮನಾಥ ದೇವರನ್ನ, ಮಹಿಷಮರ್ದಿನಿ ಅಮ್ಮನವರನ್ನ, ಕ್ಷೇತ್ರದ ದೈವಿ ಶಕ್ತಿಗಳನ್ನೆಲ್ಲ ನೆನೆಯುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಪ್ರಾರ್ಥನೆಯೊಂದಿಗೆ.
ಯಾ ಕುಂದೇಂದು ತುಷಾರಹಾರಧವಳ, ಯಾ ಶುಭ್ರವಸ್ತ್ರಾನ್ವಿತಾ, ಯಾ ಕುಂದೇಂದು ತುಷಾರಹಾರಧವಳ, ಯಾ ಶುಭ್ರವಸ್ತ್ರಾನ್ವಿತಾ, ಯಾ ವೀಣಾವರದಂಡಮಂಡಿತಕರ, ಯಾ ಶ್ವೇತಪದ್ಮಾಸನ, ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಃ ದೇವೈಃ ಸದಾ ವಂದಿತಾ, ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಃಶೇಷಜಾಡ್ಯಾಪಹಾ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ.
ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಪಾಡಿ ಪಗಳುವೆನು ಪರಮ ಪುರುಷ ಹರಿ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಮಂಗಳಾತ್ಮಕ ಮೋಹನ ರೂಪ ಸಂಗೀತ ಲೋಲ ಸದ್ಗುಣಶೀಲ, ಮಂಗಳಾತ್ಮಕ ಮೋಹನ ರೂಪ ಸಂಗೀತ ಲೋಲ ಸದ್ಗುಣಶೀಲ, ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ, ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ ಮಂಗಳ ಮೂರುತಿ ಪುರಂದರ ವಿಠಲ, ಮಂಗಳ ಮೂರುತಿ ಪುರಂದರ ವಿಠಲ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ನೋಡುವೆ ಮನದಣಿಯ, ನೋಡುವೆ ಮನದಣಿಯ.
ಅವರಿಗೆ ಶ್ರೀ ಕುಲ್ದೀಪ್ ಎಂ ಅವರು ಗೌರವ ಅರ್ಪಣೆ ಮಾಡಿ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಕರ್ನಾಟಕ ಆಚಾರ್ಯವರು ಗೌರವವನ್ನು ಅರ್ಪಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ನಮ್ಮೊಂದಿಗೆ ಶ್ರೀಮತಿ ಜೈ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಮಾಜಿ, ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮೊಂದಿಗೆ ಮೂಡುಬಿದಿರೆ ಪುರಸಭೆಯ ಮಾಜಿ ಅಧ್ಯಕ್ಷರು, ಕ್ಷೇತ್ರದ ಎಲ್ಲ ಕಾರ್ಯಕ್ರಮಕ್ಕೆ
ಕ್ಷೇತ್ರದ ಬಾನೋಲಿ ದಯಗಾಣಿ ಈಶ್ವರನ್ ಬಂಡ ಇಲ್ಲಿ ಭಾಷೆ ತುಪ್ಪಲೆ ಕೊಡು. ಈಗ ಬ್ರಹ್ಮಕಲಶ ಆನಗ ಅಧ್ಯಾಪಾಟಿಡ ಬಸ್ಬೇಡ ಅಂಡ್ ಅಂಚೆನೆ ಬೇತೆ ಬೇತೆ ಕೋಡಿಡ್ ಈಶ್ವರನ ದೇವಸ್ಥಾನ ಮಸ್ತ್ ಒಂಜಿ ಉದ್ಧಾರ. ಅಂಚೆನೆ ಒಂಜಿ 3,000 3,000 3,500 ದೇವಸ್ಥಾನ ನಮ್ಮ ಇಡೀ ಡಿಸ್ಟ್ರಿಕ್ಟ್ ಅವರು ಸೌತ್ ಕೇರಳ ಬೊಕ್ಕ ದಕ್ಷಿಣ ಬೊಕ್ಕ ಉಡುಪಿ ಸ್ಪ್ರೆಡ್ ಆದೊಂಡು. ಈತ್ ಮಲ್ಲ ಒಂಜಿ ಪಿಲ್ಗ್ರಿಮೇಜ್ ಟೆಂಪಲ್ ಒಂಜಿ ಡಿಸ್ಟ್ರಿಕ್ಟ್ ಇಡೀ ವರ್ಲ್ಡ್ ಒಯ್ಟಲಪ್ಪ. ಅವು ವಾ ಚರ್ಚಸ್ ಆವಡ್, ವಾ ಮಾಸ್ಕ್ ಆವಡ್, ಒಯ್ಟಲ ಒಂಜಿ ಇಡೀ ಬೇತೆ ಬೇತೆ ಕಾಂಟಿನೆಂಟ್ಸ್ ಕಂಟ್ರೀಸ್ ಕೂಡ ನಮ್ಮ ಇಂಡಿಯಾದ ತಗೊಂಡ ಈತೊಂಜಿ ಪವಿತ್ರ ಏನೊಂಜಿ ಭಟ್ನಗಳಂತೂ ಆ ಕ್ಲೀನ್ನೆಸ್, ಆ ಡಿಸಿಪ್ಲಿನ್ ಉಂಟು. ಅಂಚೆನೆ ಡಿವೋಟೀಸ್ ಆತ ಶ್ರದ್ಧೆ ಮಾತೆಲ್ಲ ಅಕ್ಲಕ್ಲ ಏತ ಆಪುಂಡು. ಕಿಂಚಿತ್ ಒಂಜಿ ಇಜಿಂಡ ದಾನಿನಕುಲು ಆತುಲೆ ನಮ್ಮ ನಮ್ಮ ಊರುಡು. ಅವು ಬಾಂಬೆ ಉಪ್ಪಾಡು, ಇಜಿಂಡ US ಉಪ್ಪಾಡು, ಇಜಿಂಡ ಬೇತೆ ಬೇತೆ ಉಪ್ಪಾಡು. ಅವು ಮುಡುಬಿದ್ರೆ ನಾನು ಬುದ್ಧಿಗೆ ತುನಾಗ ಬಾರಿ ಡೀಸೆಂಟ್. ದಯ ಒಂಜಿ ನಮ್ಮ ಕುಂದಿ ಮೆಚ್ಚು. ದಯ ನಾನು ಏಪಲ ನನ್ನ ಪ್ಯಾಲೇಸ್ ಸಿಸ್ಟಮ್ ಯಾನು ಹನುಮಾನ್ ಟೆಂಪಲ್ ಏಪಲ ತೋಂದಿತ್ತೇನೆ. ನಾನು ಐಟೆ ಬೆಲ್ ಮಲ್ಪೇರೆ ಕಲ್ತಿನ ಐಟೆ ನನ್ನ ಹಾಸ್ಪಿಟಲ್ ಟೈಮ್. ಯಾರು ಅಲ್ಲಿನ ಆ ಒಂಜಿ ಮಹಾರಾಜರು ಅವಳು ಇದು ಈಗಿನ ಒಂಜಿ ಅರಸು ಅವಳು ಆ ಒಂಜಿ ಭೇದ ಭಾವನೆ ಇದ್ದಾರೆ. ಆ simple is a down to earth man. ಅಂಚೆನೆ ಅಭಯಚಂದ್ರ ಜೈನ್ ಕೂತಾನೆ. ದಯಗಂಡ ಇಂಗ್ಲೆಂಡ್ ಇತ್ತ 25 ಇಯರ್ಸ್ ಬ್ಯಾಕ್ ನಾನು ಆಲ್ಕೋಹಾಲ್ ಪ್ರೆಸಿಡೆಂಟ್ ಇದ್ದೇನೆ. ಪ್ರೆಸಿಡೆಂಟ್ ಬೇರೆ ಬೇರೆ ಇಶ್ಯೂಸ್ ಇತ್ತು, ಕರ್ಫ್ಯೂಸ್ ಆಗ್ತದೆ, ಬೇರೆ ಬೇರೆ ಈಗ ಸಂಘರ್ಷ ಮಾಡ್ತದ. ಆಯ್ತು, ಅಭಯ the most non corrupt minister. ಆ ಪಾರ್ಟಿ ಪಡ ಪಂಡ್ರೆ ಐನ ಆತೊಂಜಿ ಭಕ್ತಿ ಆಗ್ತಾರೆ. ಮೂರು ನಮನ ಶಕ್ತಿ ಇದು ಜಯಶೇಖರ್ the best statesman, best politicians ಆಗ್ತಾರೆ ಮೂಡುಬಿದಿರೆ district, sorry, Moodbidri taluk. So ಏಪಲ very proud of it. ನಾನು ಮೂಡುಬಿದಿರೆ ಏಪಲ ವೈದ್ಯ ಗೌತಮ ಅದಾನಿ ಇಲ್ಲ. ಯಾಕಂದ್ರೆ ನಾನು ಜೈನೆ ಅವೆಲ್ಲ ಗೊತ್ತುಂಟು. ದಾದಾ ಒಂಜಿ ಸೆವೆನ್ ಸ್ಟ್ಯಾಂಡರ್ಡ್ ಹೋದು ಇಲ್ಲಿ ವರ್ಲ್ಡ್ ಸೆಕೆಂಡ್ ಸ್ಥಾನ ಬೈದೆ. ಇಲ್ಲಿ ನ್ಯೂಕ್ಲಿಯರ್ ಫೋನ್ ಬೇರೆ ಬೇರೆ ಕ್ಷೇತ್ರ, ಆರ್ಟಿಫಿಷಿಯಲ್ ಟೆಕ್ನಾಲಜಿ, ಇಂಟೆಲಿಜೆನ್ಸ್ ಫೋನ್ ಬೇರೆ ಬೇರೆ ಫೋನ್. ನಾನು ಮೂಡುಬಿದಿರೆಗೆ ಅಲ್ಲಿ ನೆದೋ ಬೈದು ಒಂದು ಸನ್ನಿವೇಶ ಉಂಟು. ದಯವಿಟ್ಟು ಮಸ್ತ್ ಪ್ರಚಾರ ಮಾಡ್ಬಂದೆ. ನಾನು ಹನುಮಾನ್ ದೇವಸ್ಥಾನ ಅಲ್ಲ, ಸಾರ ಕಂಬದ ಬಸ್ತಿಗಳ ಸನ್ನಿವೇಶ ಉಂಟು. ಅಪ್ಪ ಪುತ್ತಿಗೆ ಆತನ ನೆಟ್ಟಿಜ್ಜಾಗ. ಸೊ ನಾನು ಇಂಚಿಪಲ ನಾನು ಪುತ್ತಿಗೆ ವಿಷಯ ಅಹಮದಾಬಾದ್ ಹೋಗಿದ್ದೇನೆ. ನಾನು ಬೇರೆ ಬೇರೆ ದೇವಸ್ಥಾನಕ್ಕೆ CSR grant, CSR grant ಕೊಡ್ಪುಜೆ. But ನಾನು ಒತ್ತಾಯ ಮಾಡ್ತಿದ್ದೇನೆ, ಬೇರೆ ದೇವಸ್ಥಾನ ಮಲ್ಪರೆ. ಪುತ್ತಿಗೆ ಒಂದು ಬಾಕಿ ಆಗಿತ್ತು. ಐನೊಂದು ನಾನು ಕುಂದಿಪೇಟೆ ಬಂದಿದ್ದೆ. ನೆಕ್ ಇಲ್ಲ ಅಲ್ಲಿಗೆ ಕಾಂಡ ವಿಶ್ ಮಾಡ್ತಿದ್ದೇನೆ ಆಲ್ಮೋಸ್ಟ್ 3 o'clock. So Puttige ಏಪಲ ಒಂಜಿ ಇದು ಎಡ್ಡೆ ಸ್ಥಾನಲ ಒಂಜಿ ಯಾನ ಅದಾನಿಗೆ ಒಂಜಿ ಅರಿವು ಕಾಣ್ತದೆ. ಎಡ್ಡೆ ಮೂಡ್ಬಿದ್ರಿ ನಂಗೊಂಜಿ ಆಪುನ ದಾದಾಪುನ ಬಂಡ ಕಮ್ಯುನಿಟಿ ಸರ್ವಿಸ್ ಮೇನ್ಲಿ. ಇಲ್ಲಿ ಧರ್ಮಸ್ಥಳ ಆಪುನ, ಕಟ್ಟಿಲ ಆಪುನ ಮಾತ ಕೊಡಿಲ್ಲ. ಈತೊಂಜಿ ಅನ್ನದಾನ ವಾ ಎನ್ನಲ್ಲಿ ಕೊಡು ವಾ ದೇಶ ಆದಪ್ಪ, ಇದನ್ನ ವಾ ಒಂದು ಸ್ಟೇಟ್ ಆದಪ್ಪ, ಅವು ನಮ್ಮ ಡಿಸ್ಟ್ರಿಕ್ಟ್ ರೆಡ್ ಡಿಸ್ಟ್ರಿಕ್ಟ್ ಆದ್ರು. ಸೊ ಮೂಡುಬಿದ್ರಿಗೆ ಕೇಂದ್ರ ಬಿಂದು ಬಂಡ ಪುತ್ತಿಗೆ. ಇದು ಎಲ್ಲಾರೆ ಕೂಡ ಒಂಜಿ ಅಶ್ವತ್ಥಮ್ಮ ಮಾಗನೆ ಅಂಡರ್ ಬರ್ಕೊಂಡು ಅಂತ ಮಾತ ದೇವಸ್ಥಾನ. ಸೊ ಇದು ನೆಟೆನೆ ಕೊಡಿಯೇಡ್ದು ಹೆಚ್ಚಿನ ಬೇರೆ ದೇವಸ್ಥಾನದ ಒಂಜಿ ಪ್ರಾರ್ಥನೆ ಇದ್ದಿಂದ ಒಂಜಿ ಐಟ ಉಜ್ವಲ ಆಪಣ ಈ ದೇವಸ್ಥಾನದ ಆಪಣ. ಅಂಚಾದ್ ಮಾತ್ರ ನಮ್ಮ ನೆಕ್ಸ್ಟ್ ಸಪೋರ್ಟ್ ಮಾಡ್ಬೋದು, ನಮ್ಮಲ್ಲ ಸಪೋರ್ಟ್ ಉಂಡು ಬಂದು ಇಲ್ಲಿ ಈಗ ಬಡವದ ಬರ್ತಿ. ನಾನು ಜಾಸ್ತಿ ಪಾತ್ರ ಪಾತ್ರ ಜಾಸ್ತಿ ಆಗ ದೇವರ ಎಡ್ಡೆ ಮಲ್ಪಡ್ ಬಂದು ಈ ಶುಭ ಸಂದರ್ಭ 2026 ಮಾತ್ರ ಎಡ್ಡೆ ಆಪುಂಡು ನಲ್ಲ ಎಡ್ಡೆ ಮಲ್ಪೊಡು ಬಂದು ನನ್ನ ಪಾತ್ರ ಮುಕ್ತಾಯ ಅಂತಂದ್ರೆ. ಜೈ ಹಿಂದ್, ಜೈ ಕರ್ನಾಟಕ. Thanks.
Borkar ಅವರಿಗೆ ಗೌರವ ಅರ್ಪಣೆ. ಮೇಸ್ತ್ರಿ ಸೆಂಟ್ರಿಂಗ್ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತ ಶ್ರೀ ರೋಹಿತ್ ಅವರು ವೇದಿಕೆಗೆ ಬರಬೇಕು. ನಿರ್ವಹಿಸಿದಂತ ಪ್ಲಂಬಿಂಗ್ ಮತ್ತು ವೈರಿಂಗ್ನ ಕೆಲಸವನ್ನು ಮಾಡಿದಂತಹ ವಸಂತ್ ಅವರಿಗೆ ಗೌರವ ಅರ್ಪಣೆ. ಟೈಲ್ಸ್ ಕೆಲಸ ಮಾಡಿದಂತಹ ಸಂತೋಷ್ ಗೌಡರು ವೇದಿಕೆಗೆ ಬರುವಂತೆ ವಿನಂತಿ.
ಈ ಮಕರ ಸಂಕ್ರಮಣದ ಪರ್ವಕಾಲದಲ್ಲಿ ಅನ್ನಛತ್ರದ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮವನ್ನು ಬಹಳ ಸೊಗಸಾಗಿ ನಿರೂಪಿಸಿದಂತಹ ನಮ್ಮ ಜೊತೆಗೆ ನವೀನ್ ಅಂಬೂರಿ ಅವರಿದ್ದಾರೆ. ಬಹಳ ದೊಡ್ಡ ನಿರೂಪಕ ಶ್ರೀಧರ್, ಕ್ಷೇತ್ರದ ಅನುವಂಶೀಯ ಆಡಳಿತ ಮುಕ್ತೇಶ್ವರರಾದ ಪ್ರದೀಪ್ ಎನ್ ಚೌಟದ ಮೂಡಿದೆ. ನಮ್ಮ ಎಲ್ಲ ಭಕ್ತಾಭಿಮಾನಿಗಳು ಅನ್ನಪ್ರಸಾದವನ್ನು.